ಮೂಲ ಪ್ರತಿ ಜಾತಿ ಗಣಿತ ಮೂಲ ಪ್ರತಿ ನಿಮ್ಮ ಮನೆಯಲ್ಲಿದೆ, ಇದು ಬಂದು ಬೇರೆ ಇದೆ ಅಂತ ಆರ್ ಅಶೋಕ್ ಆರೋಪ ಮಾಡ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಅವರು
ಜಾತಿ ಗಣಿತ ಮೂಲ ಪ್ರತಿ ಸಿಎಂ ಅವ್ರ ಮನೆಯಲ್ಲಿದೆ, ಇದು ಬೇರೆ ಇದೆ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಅಶೋಕ ಯಾವತ್ತು ಸತಿ ಹೇಳಿದಾನೆ? ಬರೀ ಸುಳ್ಳೇ ಹೇಳೋದು. ಮೂಲಪ್ರತಿ ನಮ್ಮ ಹತ್ರ ಇರಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೇನೆ ಮಾಹಿತಿ ಹೆಂಗೆ ಎಲ್ಲಿ ಊಹೆ ಮೇಲೆ ಮಾಹಿತಿನ ನನ್ಗೆ ಯಾವ ಪತ್ರನೂ ಬರ್ದಿಲ್ಲ ರಾಹುಲ್ ಗಾಂಧಿ.
ಸತ್ಯನ ಇಲ್ಲ ಅಂತ ಹೇಳಿ
ಆದ್ರೆ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ, ಪತ್ರ ಬರ್ದಿಲ್ಲ. ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನ್ ಅರ್ಥ? ಚರ್ಚೆ ಮಾಡಿ ಮಣಿಸಿದೀನಿ ಅಂದ್ರೆ ಏನ್ ಅರ್ಥ? ಅವ್ರ ಒಪ್ಪಿಗೆ ಇಲ್ಲದೆ ಮಣ್ಸಕ್ಕಾಗತ್ತಾ? ಮತ್ತೆ
ಒಕ್ಕಲಿಗರನ್ನ ಸರ್, ಈಗ ಕೆಲವೊಂದಿಷ್ಟು ಕಾಂಗ್ರೆಸ್ ಶಾಸಕರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಒಬ್ಬೊಬ್ರು ಕೇಳಿ. ಏ
ಚನ್ನಗಿರಿ ಕಾಂಗ್ರೆಸ್ ಶಾಸಕರು ತಾವೇ ತಮ್ಮ ಕ್ಷೇತ್ರದಲ್ಲಿ ಎಷ್ಟು ಲಿಂಗಾಯತರಿದ್ದಾರೆ ಅನ್ನೋದನ್ನ ಸರ್ವೆ ಮಾಡ್ತೀನಿ ಅಂತ ಇದ್ದಾರೆ.
ನೋಡಪ್ಪ, ಯಾರು ಕ್ಯಾಬಿನೆಟ್ ನಲ್ಲಿ ವಿರೋಧ ಮಾಡಿಲ್ಲ, ಕ್ಯಾಬಿನೆಟ್ ನಲ್ಲಿ ಜೋರಾಗಿ ಯಾರು ಮಾತಾಡಿಲ್ಲ, ದೊಡ್ಡ ಗಂಟಲಿನಲ್ಲಿ ಮಾತಾಡಿಲ್ಲ, ಗೊತ್ತಾಯ್ತಾ? ನಾನೇನ್ ಹೇಳಿದ್ದೀನಿ, ಅವರ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ ಅಂತ ಹೇಳಿ. ಅವ್ರ ಅಭಿಪ್ರಾಯಗಳು ಕೊಟ್ಟ ಮೇಲೆ will take A decision. ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಏನು ಡಿಸಿಷನ್ ಆಗಿಲ್ಲ. ಅವ್ರ ಅಭಿಪ್ರಾಯಗಳನ್ನೆಲ್ಲ ಓದ್ಕೊಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿ. ಅವ್ರ ಅಭಿಪ್ರಾಯ ಕೊಟ್ಟ ಮೇಲೆ will discuss again in the cabinet and will take a decision.
ಸರಿ
ಲಿಂಗಾಯತರು ಮತ್ತು ಒಕ್ಕಲಿಗರನ್ನ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡ್ತಾ ಇಲ್ಲ.
ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ದು. ಲಿಂಗಾಯತರಿಗೂ ಅನ್ಯಾಯ ಆಗಬಾರ್ದು, ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು, ಒಕ್ಕಲಿಗೂ ಅನ್ಯಾಯ ಆಗಬಾರ್ದು, ಜೈನರಿಗೂ ಅನ್ಯಾಯ ಆಗಬಾರ್ದು, ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು.
ಬಹಳ
ಇದು socio economic and educational survey.
ಅಲ್ಲ, ಮಠಾಧೀಶರು ವಿರೋಧ ಮಠಾಧೀಶರು ವಿರೋಧ
ನಿಮ್ಗೆ ಅರ್ಥ ಆಯ್ತಾ? ಏ ಸುಮ್ಮನೆ ಇವ್ನು ಯಾವನ ಗೊತ್ತಿಲ್ಲೇನೆ ಏನೋ ಮಾತಾಡಕ್ ಹೋಗ್ಬೇಡ ನೀನು.
ಹೇಳಿದ್ದಾರೆ.
This socio economic educational survey. ಈಗ ಇವು ಸ್ವಾತಂತ್ರ್ಯ ಬಂದು 75 ವರ್ಷ, ಸಂವಿಧಾನ ಜಾರಿಯಾಗಿ 75 ವರ್ಷ ಆಯ್ತು. 75 ವರ್ಷದಲ್ಲೂ ಬಡವ ಬಡವನಾಗೆ ಇರ್ಬೇಕಾ? ಸಮಾನತೆ ಬರ್ಬೇಕಲ್ಲ ಎಲ್ರಿಗೂ. ಇನ್ನು ಜಾತಿಗೆ ಅಂಟ್ಕೊಂಡೇ ಇರ್ಬೇಕಾ? ಎಜುಕೇಶನ್ ಸಿಕ್ಬೇಕಲ್ಲ ಬೇಡ? ಈಗ ಮುಸಲ್ಮಾನರಿಗೆ ಎಜುಕೇಶನ್ ಸಿಕ್ಬೇಕಾ ಬೇಡ? ಹಿಂದುಳಿದವರಿಗೆ, ಬಡವರಿಗೆ, ಎಲ್ಲ ಜಾತಿ ಬಡವರು, ಒಂದ್ ಜಾತಿ ಅಂತಲ್ಲ, ಎಲ್ಲಾ ಜಾತಿಲಿ ಇರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಕ್ಬೇಕಾ ಬೇಡವಾ?
ಸಿಗ್ಬೇಕು ಸರ್, ಸಿಗ್ಬೇಕು.
ಇಲ್ಲ ಸರ್,
ಎಲ್ಲ
ಮತ್ತೆ ಅವ್ರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಾ ಬೇಡವಾ?
ಅಲ್ಲ, ಈಗ ಶಾಮನೂರ್
ಅಲ್ಲ ಸರ್,
ಔಟ್ಡೇಟ್ ಆಗಿದೆ ಅಂತ ವರದಿ ಮುಗಿದ.
ಶಿವಶಂಕರಪ್ಪ ಹೇಳೋದು ಮೇಲ್ಜಾತಿಯವ್ರನ್ನ ಕಡಿಮೆ ಗೊಳಿಸಿದ್ರಿ ಲಿಂಗಾಯತರನ್ನ ಮತ್ತು ಒಕ್ಕಲಿಗರನ್ನ ಕಡಿಮೆಗೊಳಿಸಿದ್ರಿ ಅಂತ ಹೇಳಿ.
ಸ್ಟ್ರಿಕ್ಟ್ ಮಾಡೋ ವಿಚಾರದಲ್ಲಿ.
ನನ್ಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ ಹೋಗಲ್ಲ. ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಮಾತಾಡ್ತೀನಿ. ಈಗ ಅಭಿಪ್ರಾಯ ಕೇಳಿದ್ದೀನಿ, ಅಷ್ಟು ಬರೀಲಿ ಸಾಕು. ಅಭಿಪ್ರಾಯ ಕೇಳಿದ್ದೀನಿ, ಯಾರ್ದು ವಿರೋಧ ಇಲ್ಲ, ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ, ಅಷ್ಟು ಬರೀಲಿ ಸಾಕು.
ಮಲೆ ಮಹದೇಶ್ವರ ಬೆಟ್ಟದಲ್ಲಿ.
ಸರ್.